ನೀವು ನೋಡ್ತಾ ಇದ್ದೀರಾ CBT Kannada TV.
ಕೇಂದ್ರ ಜಲಶಕ್ತಿ ಹಾಗೂ ರೈಲ್ವೆ ಖಾತೆಗಳ ರಾಜ್ಯ ಸಚಿವರಾದ ವಿ. ಸೋಮಣ್ಣ ಮತ್ತು ಯುವ ನಾಯಕರಾದ ಅರುಣ್ ಸೋಮಣ್ಣ ರವರ ಹುಟ್ಟುಹಬ್ಬದ ಪ್ರಯುಕ್ತ ಮಂಡ್ಯ ಜಿಲ್ಲಾ ಬಿಜೆಪಿ ವತಿಯಿಂದ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆ.ಎಲ್. ಆನಂದ್ ರವರ ನೇತೃತ್ವದಲ್ಲಿ ವಿದ್ಯಾನಗರದ ಗಣಪತಿ ದೇವಸ್ಥಾನದಲ್ಲಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ನಂತರ ಮಿಮ್ಸ್ ಆಸ್ಪತ್ರೆಯ ಹೆರಿಗೆ ವಾರ್ಡ್ ಬಳಿ ಮಮತೆಯ ಮಡಿಲು ಸಹಯೋಗದೊಂದಿಗೆ ರೋಗಿಗಳಿಗೆ ಬೆಳಗಿನ ಉಪಹಾರ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಿವೇಕ್, ಕೃಷ್ಣ, ಹೊಸಹಳ್ಳಿ ಶಿವು, ಬಸವೇಶ್ವರ ಪತ್ತಿನ ಸಹಕಾರ ನಿರ್ದೇಶಕರಾದ ಮಲ್ಲೇಶ್ ಮೂರ್ತಿ, ಅಂಚನಹಳ್ಳಿ ಪ್ರಸನ್ನ, ನಾಗಾನಂದ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಸ್ಟೋರಿ
ಬ್ರೈಟ್ನೆಸ್ ಬಿಡಿ.
ಬೇಡ.
ಸಂತು ಬಾ.
ಪೂಜೆ ಸಾಮಾನು ತಗೊಂಡು, ಪೂಜೆ ಸಾಮಾನು. ಪೂಜೆ ಸಾಮಾನು.
ಕೇಂದ್ರ ಸಚಿವ ವಿ ಸೋಮಣ್ಣನವರಿಗೆ, ಕೇಂದ್ರ ಸಚಿವ ವಿ ಸೋಮಣ್ಣನವರಿಗೆ, ಕೇಂದ್ರ ಸಚಿವ ವಿ ಸೋಮಣ್ಣನವರಿಗೆ. ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ. ಕೇಂದ್ರ ಸಚಿವ ವಿ ಸೋಮಣ್ಣನವರಿಗೆ, ಕೇಂದ್ರ ಸಚಿವ ವಿ ಸೋಮಣ್ಣನವರಿಗೆ.
ಅರುಣ್ ಸೋಮಣ್ಣ ಅವರಿಗೆ, ಅರುಣ್ ಸೋಮಣ್ಣ ಅವರಿಗೆ, ಜಲಶಕ್ತಿ ರೈಲ್ವೆ ಸಚಿವ ವಿ ಸೋಮಣ್ಣರವರಿಗೆ, ವಿ ಸೋಮಣ್ಣರವರಿಗೆ, ವಿ ಸೋಮಣ್ಣರವರಿಗೆ, ಜಲಶಕ್ತಿ ಕೇಂದ್ರ ರೈಲ್ವೆ ಸಚಿವ ವಿ ಸೋಮಣ್ಣರವರಿಗೆ, ಅರುಣ್ ಸೋಮಣ್ಣ ಅವರಿಗೆ, ಅರುಣ್ ಸೋಮಣ್ಣ ಅವರಿಗೆ, ಅರುಣ್ ಸೋಮಣ್ಣ ಅವರಿಗೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಬರ್ಬಿಡ್ಲಿ ರೀ, ಬಂದಾದ್ಮೇಲೆ ಹಾಕಿ ಫೋಟೋ ಫ್ರೇಮ್ ಒಂದು.
ಇರಿ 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 ಇರಿ. ಬನ್ನಿ ಬನ್ನಿ, ಇರಿ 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 ಇರಿ, ಒಂದು ಸೆಕೆಂಡ್, ಒಂದು ಸೆಕೆಂಡ್. ಎಸ್.
ಅಣ್ಣ, ವಿವೇಕಣ್ಣರ ಎರಡು.
ಭಾರತೀಯ ಜನತಾ ಪಾರ್ಟಿ ಮಂಡ್ಯ ಜಿಲ್ಲೆಯ ನಮ್ಮ ಎಲ್ಲ BJP ಕಾರ್ಯಕರ್ತರು ಎಲ್ಲ ಒಗ್ಗೂಡಿ ಕೇಂದ್ರ ಸಚಿವರಾದಂಥ ರಾಜ್ಯ ರೈಲ್ವೆ ಮತ್ತು ಜಲಶಕ್ತಿ ಸಚಿವರಾದ ನಮ್ಮ ನಾಯಕರಾಗಿರ್ತಕ್ಕಂಥ ವಿ. ಸೋಮಣ್ಣವರು ಮತ್ತು ನಮ್ಮ ನಾಯಕರಾಗಿರ್ತಕ್ಕಂಥ ಅರುಣ್ ಸೋಮಣ್ಣರವರು ಮೊದಲಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೊಡ್ತಾ ಇವತ್ತು ಬಂದು ವಿದ್ಯಾಗಣಪತಿಗೆ ಅವರ ಹೆಸರಲ್ಲಿ ಪೂಜೆ ಅರ್ಚನೆ ಮಾಡಿ ಅವ್ರಿಗೆ ಒಳ್ಳೆಯದಾಗಲಿ ಅಂತೇಳಿ, ಜೊತೆಗೆ ಮಿಮ್ಸ್ ಆಸ್ಪತ್ರೆಯಲ್ಲಿ ತಿಂಡಿ ವ್ಯವಸ್ಥೆ ಅವರ ಹೆಸರಲ್ಲಿ ನಾವು ಮಾಡಿದ್ದು, ಅವ್ರಿಗೆ ಇನ್ನೂ ಹೆಚ್ಚು ಅಧಿಕಾರ, ಆಯಸ್ಸು, ಅಧಿಕಾರ, ಜನಸೇವೆ ಮಾಡೋಕ್ಕೆ ಅವಕಾಶ ಮಾಡಲಿ. ದೀನರ ಪರ, ದಲಿತರ ಪರ ಹಾಗೂ ಬಡವರ ಪರ ಯಾವತ್ತೂ ಸಹ ಸೋಮಣ್ಣ ಸಾಹೇಬರು ಕೆಲಸ ಮಾಡ್ತಾರೆ. ಅವರು ಇನ್ನೂ ಹೆಚ್ಚು ಹೆಚ್ಚು ಅಧಿಕಾರ ಮತ್ತು ಅವ್ರಿಗೆ ಸೇವೆ ದೊರಕಿಸಲಿ ಅಂತೇಳಿ ಭಾರತೀಯ ಜನತಾ ಪಾರ್ಟಿ ನಮ್ಮ ಅಭಿಮಾನಿಗಳ ಪರವಾಗಿ ನಾನು ಅವ್ರಿಗೆ ಶುಭಾಶಯನ ಕೋರ್ತಾ ಇದ್ದೀನಿ.
ನಾವು ಕೇಂದ್ರದ ಸಚಿವರಾದಂತಹ ವಿ. ಸೋಮಣ್ಣನವರ ಜನ್ಮದಿನದ ಆಚರಣೆಯನ್ನು ಮಂಡ್ಯ ಜಿಲ್ಲೆಯ BJP ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಆನಂದ್ರವರ ನೇತೃತ್ವದಲ್ಲಿ ಮಂಡ್ಯ ನಗರದ ಶ್ರೀ ವಿದ್ಯಾಗಣಪತಿ ದೇವಸ್ಥಾನದಲ್ಲಿ ಬಂದು ಹುಟ್ಟುಹಬ್ಬದ ವಿ. ಸೋಮಣ್ಣನವರ ಹುಟ್ಟುಹಬ್ಬದ ಪ್ರಯುಕ್ತ ವಿಶೇಷ ಪೂಜೆಯನ್ನು ಮಾಡಿ ಅವರಿಗೆ ಆರೋಗ್ಯ ಆಯಸ್ಸು ಹೆಚ್ಚು ಲಭಿಸಲಿ ಅಂತ ಪ್ರಾರ್ಥಿಸುತ್ತಾ, ದೇಶದ ಜನರಿಗೆ ಮತ್ತು ರಾಜ್ಯದ ಜನರಿಗೆ ಅವರ ಸೇವೆ ಲಭಿಸಲಿ ಅಂತ ಕೇಳ್ಕೊಳ್ತಾ, ಇನ್ನೂ ಹೆಚ್ಚಿನ ಶಕ್ತಿ ಅವರಲ್ಲಿ ದೊರಕಲಿ. ಬರುವಂಥ ದಿನಗಳಲ್ಲಿ ಅವರ ಮಗನವರಾದ ಅರುಣ್ ಸೋಮಣ್ಣನವರಿಗೂ ಕೂಡ ಒಳ್ಳೆಯ ರಾಜಕೀಯ ಭವಿಷ್ಯ ಬರಲಿ ಅಂತ ನಮ್ಮೆಲ್ಲರ ಪರವಾಗಿ ನಾವು ದೇವರಲ್ಲಿ ಕೇಳ್ಕೊಂಡಿದ್ದೀವಿ.